ಹಲೋ ಸ್ನೇಹಿತರೆ, ನಿಮಗೇನಾದರೂ ಗ್ಯಾಸ್ಟ್ರಿಕ್, ಆ್ಯಸಿಡಿಟಿ, ಹೊಟ್ಟೆ ಉಬ್ಬರ ಸಮಸ್ಯೆ ಇದೆಲ್ಲ ಇದೆಯಾ? ನಿಮಗೇನಾದರೂ ಮೆಡಿಸನ್ ತಿಂದು ತಿಂದು ಬೋರ್ ಆಗ್ತಿದೆಯಾ? ಹಾಗಾದರೆ ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಲೇಬೇಕು. ಇದಕ್ಕೊಂದು ಅದ್ಭುತ ರೆಮಿಡಿಯನ್ನು ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಅದಕ್ಕೆ ಸಿಂಪಲ್ ಅಂದರೆ ಹೇಳಿದರೆ ಈ ಸಮಸ್ಯೆಗೆ ಪರಿಹಾರ ಅಂದರೆ ಬೆಳ್ಳುಳ್ಳಿ. ನಿಮ್ಮ ಅಡುಗೆ ಮನೆಯಲ್ಲಿ ಸುಲಭವಾಗಿ ಸಿಗುವ ಒಂದೇ ಒಂದು ಪದಾರ್ಥ ಬೆಳ್ಳುಳ್ಳಿ. ಈ ಸಿ ಬೆಳ್ಳುಳ್ಳಿಯಿಂದ ಯಾವ ರೀತಿಯಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆನ ಪರಿಹಾರ ಮಾಡ್ಕೋಬಹುದು ಅನ್ನೋದನ್ನು ಈ ವಿಡಿಯೋದ ಮೂಲಕ ನಾನು ನಿಮಗೆ ಹೇಳ್ತೀನಿ. ಈ ವಿಡಿಯೋನ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇಲ್ಲಿ ಒಂದು ಪಾತ್ರೆಯನ್ನು ನೀರು ಕುದಿಯೋಕ್ಕೆ ಇಟ್ಟಿದ್ದೀನಿ. ಒಂದು ಲೋಟ ನೀರಷ್ಟೇ ತೊಗೊಂಡಿದ್ದೀನಿ ನಾನು, ಜಾಸ್ತಿ ಏನು ತೊಗೊಂಡಿಲ್ಲ. ಒಂದು ಲೋಟ ನೀರನ್ನು ನಾನು ಇಲ್ಲಿ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ, ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಟಿದ್ದೀನಿ. ನೋಡಿ, ಈ ರೀತಿಯಾಗಿ ಕುದಿದ ಮೇಲೆ ನಾನು ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ತಿದ್ದೀನಿ. ಒಂದು ಐದಾರು ಎಸಳು ಬೆಳ್ಳುಳ್ಳಿ, ಅದನ್ನು ಸ್ವಲ್ಪ ಸಿಪ್ಪೆ ಸಿಪ್ಪೆಯನ್ನು ಪೂರ್ತಿ ತೆಗಿಬೇಕಂತಿಲ್ಲ, ಸ್ವಲ್ಪ ಹೀಗೆ ಬೇ ಬಿಡಿಸ್ಕೊಂಡು ಈ ರೀತಿಯಾಗಿ ಹಾಕಿದರೆ ಸಾಕು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈ ಕುದಿಯೋ ನೀರಲ್ಲಿ ಬೆಳ್ಳುಳ್ಳಿಯನ್ನು ತುಂಬ ಚೆನ್ನಾಗಿ ಕುದಿಬೇಕು. ನೋಡಿ ಸ್ನೇಹಿತರೆ, ಈ ಬೆಳ್ಳುಳ್ಳಿ ತುಂಬಾ ಪವರ್ಫುಲ್. ಈ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಜೀರಿಗೆ ಎಷ್ಟು ಪವರ್ಫುಲ್, ಅದೇ ರೀತಿಯಾಗಿ ಬೆಳ್ಳುಳ್ಳಿಯಿಂದಲೂ ಸಹ ನಾವು ಪರಿ ಗ್ಯಾಸ್ಟ್ರಿಕ್ ಸಮಸ್ಯೆ ಅಥವಾ ಅಸಿಡಿಟಿ ಯಾವುದೇ ಒಂದು ಸಮಸ್ಯೆ ಇರಲಿ ಅದನ್ನು ನಾವು ಪರಿಹಾರ ಮಾಡ್ಕೋಬಹುದು. ಈ ರೀತಿಯಾಗಿ ಚೆನ್ನಾಗಿ ಕುದ್ದಿದ್ದ ಬೆಳ್ಳುಳ್ಳಿನ ತೆಗೆದು ಬೇರೆ ಕಡೆ ನಾನು ಇಟ್ಕೋತಾ ಇದ್ದೀನಿ. ಈಗ ಸಾಮಾನ್ಯವಾಗಿ ಹೊಟ್ಟೆ ನೋವು ಏನಾದರೂ ಬಂದಾಗ ನಾವು ಆಸ್ಪತ್ರೆಗೆ ಹೋಗೋ ಬದಲು ಆದಷ್ಟು ಮನೆಯಲ್ಲಿ ಸಿಗುವಂತಹ ಸಿಂಪಲ್ ಸರಳವಾದ ಪದಾರ್ಥಗಳಿಂದಲೇ ನಾವು ಗುಣಮುಖವಾಗಬಹುದು. ಅದು ಹೆಚ್ಚೇನೊಂದು ಕಷ್ಟದಿಲ್ಲ, ಅಂದ್ರೆ ದುಬಾರಿನೂ ಏನಿಲ್ಲ, ಅದೆಲ್ಲ ಅಡುಗೆ ಮನೆಯಲ್ಲೇ ನಮಗೆ ಸಿಗುತ್ತೆ. ಈ ರೀತಿಯಾಗಿ ನಾವೀಗ ತಗೊಂಡಿರ್ತೀವಲ್ಲ ಬೆಳ್ಳುಳ್ಳಿನ ಬೆಳ್ಳುಳ್ಳಿನ ಅದನ್ನು ತಿನ್ನಬೇಕು. ಹಾಗೆ ಸಿಪ್ಪೆ ಕೂಡ ಇದೇ ರೀತಿ ತಿಂದಿದ್ರೆ ಸಾಕು, ನಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಪರಿಹಾರ ಆಗುತ್ತೆ.